ಶ್ರೀನಿವಾಸಪುರ ದಳಸನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿ 2024ರಿಂದ 25 ಹಾಗೂ 2025ರಿಂದ 26ನೇ ಸಾಲಿನ ವಾರ್ಷಿಕ ಆಯವ್ಯಯದ ಬಗ್ಗೆ ಸಾಮಾನ್ಯ ಸಭೆ. ಮೊದಲಿಗೆ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ, ನಂತರ ಸ್ವಾಗತ ಕೋರಿದ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ ಗೌಡ ಆರ್. ಪ್ರಾಸ್ತಾವಿಕ ಭಾಷಣ ಸಹಕಾರ ವ್ಯವಸ್ಥಾಪಕರು ಮುನಿರಾಜು ಹಾಗೂ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಶ್ರೀ ವೀರಭದ್ರ ಸ್ವಾಮಿ, ಕರ್ನಾಟಕ ರಾಜ್ಯದ ಮಾವು ಬೆಳೆಗಾರರ ನಿಗಮದ ಮಾಜಿ ಅಧ್ಯಕ್ಷರು ಶ್ರೀಯುತ ಎಲ್. ಗೋಪಾಲಕೃಷ್ಣ, ಪಶುವೈದ್ಯಕೀಯ ವೈದ್ಯಾಧಿಕಾರಿ ಶ್ರೀಯುತ ಪ್ರಸನ್ನಕುಮಾರ್, ನೂತನ ಕೋಮುಲ್ ನಿರ್ದೇಶಕರು ಹನುಮೇಶ್ ರವರು ಮಾತುಗಳು. ಹೈನುಗಾರಿಕೆಯಿಂದ ಕೋಟಿ ಕೋಟಿ ಜನರು ಜೀವನ ಸಾಗಿಸುವ ಉದ್ಯೋಗವಾಗಿದೆ. ಹೈನುಗಾರಿಕೆ ಉದ್ಯೋಗದ ಮಾರ್ಗದರ್ಶನ ನೀಡಿರುವ ಮಹಾನ್ ನಾಯಕರನ್ನು ನಾವು ನೆನಪಿಡಬೇಕು. ಈ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು, ಗ್ರಾಮದ ವಾಸಿಗಳು ಈ ಸಭೆಯ
ನನ್ನ ಅಂಬಲಿ ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀರು ಶಿವ ನೀಡಲು ಶಿವ. ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ, ಬಾಳಲ್ಲಿ ಬಡಿವಾರವೇಕೆ?
5,035 ರೂಪಾಯಿ ಖರ್ಚಾಗಿ ನಿವ್ವಳವಾಗಿ 2,87,464 71 ಪೈಸೆ ಉಳ್ಕೊಂಡಿದೆ ಸಂಘದಲ್ಲಿ, ಅಂದರೆ 24-25ನೇ ಸಾಲಿನಲ್ಲಿ. ಅದೇ ರೀತಿ 25-26ನೇ ಸಾಲಿಗೆ ಅಂದಾಜು ಬಜೆಟ್. ಸಂಬಳ 3,16,800 ರೂಪಾಯಿ ಇದೆ. ಸ್ಟೇಷನರಿ 19,485 ರೂಪಾಯಿ. AMCU service 1,037 ರೂಪಾಯಿ 50 ಪೈಸೆ. ಪ್ರಯಾಣದ ಭತ್ಯೆ 2,500. ಬ್ಯಾಂಕ್ ವೆಚ್ಚ 93 52 ಪೈಸೆ. ಆಡಿಯೋ ಟೈಪಿಂಗ್ 10,000. ಉದ್ಘಾಟನೆ ವೆಚ್ಚ ಹಿಂದಿನ ವರ್ಷದ್ದು ಬಿಲ್ಡಿಂಗ್ 44,018 ರೂಪಾಯಿ. ಪಶು ಆಹಾರ ಲೈಸೆನ್ಸ್ 1,000 ರೂಪಾಯಿ. ದೀಪಾವಳಿಗೆ ತುಪ್ಪ ಉಚಿತವಾಗಿ ನೀಡಿದ್ದು 23,000. ದಸರಾ ಪೂಜೆ 1,200. ಹಿಂದಿನ ಒಂದು ಸಾಮಾನ್ಯ ಸಭೆ ವೆಚ್ಚ 29,990. ಸೆವೆನ್ ಕೊಡೋದು 3,600 ರೂಪಾಯಿ. ಸಂಘದ ಪುಸ್ತಕಗಳು 1,381 54 ಪೈಸೆ. ನೌಕರರ PF 30,000. ಸ್ವತಂತ್ರ ದಿನಾಚರಣೆ ಖರ್ಚು 10,930. ಹಿರಿಯ 159 12 ಪೈಸೆ ಹಾಲನ್ನು ಒಕ್ಕೂಟಕ್ಕೆ ಮಾರಾಟ ಮಾಡಿದ್ದೀವಿ. ಹಾಗೆ ಸ್ಥಳೀಯವಾಗಿ 1,00,829 80 ಪೈಸೆ ಹಾಲನ್ನು ಮಾರಾಟ ಮಾಡಿದ್ದೀವಿ, ಸ್ಥಳೀಯ ಇಲ್ಲಿ ಲೋಕಲ್ ಸೇಲು. ಮತ್ತು ಶಾಂಪಲ್ ಹಾಲು 78,856 76 ಪೈಸೆ.
ಈ ರೀತಿಯಾಗಿ ವ್ಯಾಪಾರ ವಹಿವಾಟು ನಡೆಸಿ ವ್ಯಾಪಾರ ಲಾಭವಾಗಿ 6,93,118.54 ಪೈಸೆ ಬಂದಿದೆ ವ್ಯಾಪಾರ ಲಾಭ. ಅದರಲ್ಲಿ ಖರ್ಚುಗಳು 4,95,035.56 ಪೈಸೆ ಹೋಗಿದೆ.
ಅದು ಕಡ್ಡಾಯವಾಗಿ ಗುಣಮಟ್ಟದ ಆಧಾರದ ಮೇಲೆ ರೇಟ್ ಹೋಗಬೇಕು. ಯಾರಾದರೂ ಕಡಿಮೆ ಇದ್ದಲ್ಲಿ ಮ್ಯಾನ್ಯುಯಲ್ ಎಂಟ್ರಿಗೆ ಅವಕಾಶ ಇದೆ ಸ್ವಲ್ಪ ದಿನ.
ಸೆಪ್ಟೆಂಬರ್ 28ನೇ ತಾರೀಕು ವಿಶ್ವ ರೇಬಿಸ್ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ನಾಯಿಗಳಿಗೂ ಉಚಿತವಾಗಿ ಲಸಿಕೆ ಹಾಕ್ತೀವಿ. ಅವತ್ತು 28ನೇ ತಾರೀಕು ಎಲ್ಲರೂ ನಿಮ್ಮ ಸಾಕು ನಾಯಿ ಆಗಿರ್ಬೋದು ಅಥವಾ ನೀವು ಬೀದಿ ನಾಯಿ ಸಿಕ್ಕಿದ್ರೆ, ನಿಮಗೆ ಕೈಯಲ್ಲಿ ಸಿಕ್ಕರೆ, ಇವಾಗ ದಿನಕ್ಕೊಂದು ಊಟ ಹಾಕ್ತಿರ್ತೀರ, ಬೀದಿಯಲ್ಲಿ ಓಡಾಡ್ತಾ ಇರ್ತದೆ. ಅದರಿಂದನೂ ನಮಗೆ ರೇಬಿಸ್ ಹರಡೋದು ಚಾನ್ಸಸ್ ಜಾಸ್ತಿ ಬೇರೆ ಪ್ರಾಣಿಗಳಿಗಿನ್ನ. ಸೊ ಆದ್ದರಿಂದ ಆ ಎಲ್ಲ ನಾಯಿಗಳನ್ನ ಕರ್ಕೊಂಡು ಬಂದು ಹಾಸ್ಪಿಟ್ಲಲ್ಲಿ ಉಚಿತವಾಗಿ ವ್ಯಾಕ್ಸಿನ್ ಹಾಕ್ತೀವಿ. ಅವತ್ತು ಅದೊಂದು ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಂತ ಕೇಳ್ಕೊಂತೀವಿ. ಹಾಗೆ ಅಕ್ಟೋಬರ್ 2000 ಇದೇ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ FMD vaccine ಹಾಕ್ತೀವಿ. ಗ್ರಾಮಸ್ಥರೆಲ್ಲರೂ ವ್ಯಾಕ್ಸಿನ್ ಒಂದು ಹಸುನು ಬಿಡದೆ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಂತ ಮನವಿ ಮಾಡ್ತೀನಿ. ಹಾಗೂ ಮತ್ತು ವಿಮೆ.
ಈ ಒಂದು 24-25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷ ಒಳ್ಳೆಯ ಒಂದು ವಾತಾವರಣದಲ್ಲಿ ಆ ಒಂದು ಡೈರಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂದ್ರೆ ಅವರ ಕೆಲಸ ಕಾರ್ಯಗಳು ತುಂಬ ಇಂಪಾರ್ಟೆಂಟ್ ಇರ್ತದೆ. ಅಧ್ಯಕ್ಷರು ಎಂಥವರೇ ಇರಲಿ, ಅವರು ಬುದ್ಧಿವಂತರಿರಲಿ.
ಎಲ್ಲ ಸಹಕಾರ ಸಂಘಗಳಲ್ಲಿ ನಡಿಬೇಕು ಅಂತ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ಆದೇಶ. ಅಂದರೆ ವಹಿವಾಟು ವ್ಯವಹಾರ ಈ ವರ್ಷ ಪೂರ್ತಿ ಈ ಸಂಘ ಏನು ಉದ್ದೇಶಕ್ಕಾಗಿ ಸ್ಥಾಪನೆ ಮಾಡಿದೆ, ಏನು ವ್ಯವಹಾರ ನಡೀತಾ ಇದೆ, ಇದರಿಂದ ಇಲ್ಲಿ ಶೇರನ್ನು ಕಟ್ಟಿ ಸದಸ್ಯರಾಗಿ ಹಸು ಎಮ್ಮೆ ಇಟ್ಕೊಂಡು ಸಾಕಿ ಹಾಲನ್ನು ಕರೆದು ಸಂಘಕ್ಕೆ ತಂದು ಮಾರಾಟ.
ನಮಗೆ ಈ ಚಾಪ್ ಕಟ್ರು, ಆಮೇಲೆ ಮ್ಯಾಟು, ಮಿಲ್ಕಿಂಗ್ ಮಿಷಿನ್ ಬಗ್ಗೆ. ಬಟ್ ಅದು ನಿಜಾನೇ, ಸುಮಾರು ಒಂದು ನಮ್ಮ ಅಡ್ಮಿನಿಸ್ಟ್ರೇಷನ್ ಇದಾಗಿ 8-9 ತಿಂಗಳಾಯಿತು. 1.5 ವರ್ಷ, 2 ವರ್ಷದಿಂದ ಯಾವುದೋ ವ್ಯವಸ್ಥೆ ಆಗಿಲ್ಲ ಒಕ್ಕೂಟದಿಂದ. ಯಾಕಂದರೆ ಬೈಫರ್ಗೇಷನ್, ಚಿಕ್ಕಬಳ್ಳಾಪುರ ಕೋಲಾರ ಬೈಫರ್ಗೇಷನ್ ಆಯಿತು. ಆಮೇಲೆ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಇದು ಹಾಕಿದ್ರು. ಈಗ ಎಲೆಕ್ಷನ್ ಆಗಿದೆ. ಇದ್ರ ಬಗ್ಗೆ ಹೋದ ಬೋರ್ಡ್ ಮೀಟಿಂಗ್ ಕೂಡ ನಾನು ಕೆಲವು ಬೋರ್ಡ್ ಆಫ್ ಡೈರೆಕ್ಟರ್ಸ್ ತುಂಬ ಗಲಾಟೆ ಮಾಡಿದ್ವಿ. ಎಸ್ಪೆಷಲಿ ಹಾಲ್ ಹಿಂಡೋ ಮಿಷಿನು ಹಾಗೂ ಮ್ಯಾಟು. ಮ್ಯಾಟು ಆರೋಗ್ಯ ದೃಷ್ಟಿಯಿಂದ, ಹಾಲ್ ಹಿಂಡೋ ಮಿಷಿನು ಹೇಳ್ತಾ ಇದ್ರು. ಈಗ ಗೋಪಾಲ್ ಕೃಷ್ಣ ಅವರು ಹೇಳಿದ್ರು, ಆಮೇಲೆ ಇನ್ನೊಬ್ರು ಹೇಳ್ತಾ ಇದ್ರು ಏನಂತ, ಈಗ ಹಾಲು ಜಾಸ್ತಿ ಜನ ಹಾಲು ಹಾಕೋರು ಕಡಿಮೆ ಇದ್ದಾರಂತ.